ಈ ಜಾಗಕ್ಕೆ ಹೋದಾಗ ಅಜ್ಜಿನ ಕೇಳ್ದೆ ಒಳಗಡೆ ಬರ್ಬೋದಾ ಅಂತ. ಬಾಪ್ಪ ಮಗ ನನ್ನ ಅರಮನೆಗೆ ಅಂತ ಅಂದ್ರು. ನಾನು ನಿಮ್ಮ wanna know where we eat ನ ಆಶಿಕ್ ಮಾತಾಡ್ತಾ ಇರೋದು. ಖುಷಿ ಖುಷಿಯಿಂದ ಬರ ಮಾಡ್ಕೊಂಡ್ರು. ಬಿಸಿ ಬಿಸಿ ಇಡ್ಲಿ ತಟ್ಟೆಗೆ ಹಾಕೊಟ್ರು. ಹತ್ತು ರೂಪಾಯಿಗೆ ಐದ್ ಇಡ್ಲಿ, ಒಂದ್ ದಪ್ಪನೆಯ ಬೋಂಡ, ಖಾರ ಚಟ್ನಿ ಕೊಟ್ರು. ಕೋವಿಡ್ ಗಿಂತ ಮುಂಚೆ ಎಂಟು ಇಡ್ಲಿ, ಒಂದ್ ಬೋಂಡ, ಟೊಮೆಟೊ ಸಾಗು, ಚಟ್ನಿ ಕೊಡ್ತಾ ಇದ್ರಂತೆ. ಆದ್ರೆ ಈಗ ಎಲ್ಲಾ ರೇಟ್ಗಳು ಗಗನಕ್ಕೆ ಹೋಗಿದೆ ಅಲ್ವಾ ಮಗ, ಅದಕ್ಕೆ ಐದ್ ಇಡ್ಲಿ ಕೊಡ್ತಾ ಇದೀನಿ ಅಂದ್ರು. ಇಡ್ಲಿ ತಟ್ಟೆ ಮೇಲೆ ಪ್ಲಾಸ್ಟಿಕ್ ಶೀಟ್ ಹಾಕಿ ಮಾಡಬಾರ್ದು ಅಂತ ಹೇಳ್ದೆ. ಅದಕ್ಕೆ ಅವ್ರು ಹೇಳಿದ್ದು, ಇಲ್ಲ ಕಣ್ಮಗ, ನಾನು ಹತ್ತು ದಿವಸದಿಂದ ರಜಾ ಮಾಡಿದ್ದೆ, ಇಡ್ಲಿ ಬಟ್ಟೆ ಎಲ್ಲೋ ಇಟ್ಬಿಟ್ಟಿವ್ನಿ, ಗುರ್ತಿಗ್ ಬರ್ತಾ ಇಲ್ಲ, ನಾಳೆ ಮಂಡ್ಯಾಗೆ ಒತ್ತಾರೆ ಹೋಗಿ ತಗೊಂಬತ್ತೀನಿ ಮಗ ಅಂತ ಅಂದ್ರು. ಖುಷಿ ಆಯ್ತು ಇವ್ರ ಮಾತನ್ನ ಕೇಳಿ. ಮತ್ತೆ ನಲ್ವತ್ತು ವರ್ಷ ಆಯ್ತಂತೆ ಪ್ರಾರಂಭ ಮಾಡಿ, ಗಂಡ ಸತ್ತೋದ್ಮೇಲೆ ನಿಂಗಮ್ಮ ಅವರೇ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಹಾಗೆ ಇಡ್ಲಿ ಬೆಲೆ ವಿಚಾರ ಮಾತಾಡಿದ್ವಿ. ಹತ್ತು ರೂಪಾಯಿ ಒಂದ್ ಪ್ಲೇಟ್ ಕೊಡ್ತೀರಾ, ಹೆಂಗ್ ಗೀಟುತ್ತೆ ನಿಮ್ಗೆ ಅಂತ ಕೇಳ್ದೆ. ಗೀಟುತ್ತೆ ಮಗ, ಜಾಸ್ತಿ ನಂಗ್ ಆಸೆ ಇಲ್ಲ, ನನ್ ಮುದಿ ಜೀವನಕ್ಕೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಉಳಿಸ್ತೀನಿ ಅಂತ ಹೇಳಿದ್ರು. ಈ ಮಾತನ್ನ ಕೇಳಿ ನಮ್ ಜೀವನ ಒಂದ್ ನಿಮಿಷಕ್ಕೆ ನಶ್ವರ ಅನಿಸ್ಬಿಡ್ತು.